ಮುಂದೆ
ಅದು ನಮ್ಮ ಹತ್ರ ಇದ್ದಿದ್ದರೆ ಏನಾಯ್ತಿತ್ತಿಲ್ಲ ಅಂತ ನಮ್ಗೆ ಅನ್ನಿಸ್ತದೆ. ಅವ್ರಿಗೆ ಇನ್ನೇನೋ ಗೊತ್ತಿಲ್ಲ, ನಮ್ಮ ಜೊತೇಲಿ ಚೆನ್ನಾಗೇ ಇತ್ತು.
ನಿಮ್ಮ ತಂದೆ ತುಂಬ ಚೆನ್ನಾಗಿ ಆರೈಕೆ ಮಾಡಿದರು. ಅರ್ಜುನನ ಬಾಲ್ಯ ಯಾವ ಥರ ಇರ್ತದೆ?
ಥರ ಚಿಕ್ಕ ಮಗು ಥರ ನೋಡ್ ನೋಡ್ಕೊಳ್ತಿದ್ರು ಮಕ್ಕಳಿಗಿಂತ. ಅದು ಅರ್ಜುನ ಅಂದರೆ ಸ್ವಂತ ಆ ಪ್ರೀತಿಯಲ್ಲಿ ಮಾಡ್ಕೋತಿದ್ರು ಗೊತ್ತಿಲ್ಲ.
ಅರ್ಜುನನ ಬಗ್ಗೆ ನಿಮ್ಮ ಕಾಡಿನಲ್ಲಿ ಅಥವಾ ಮೈಸೂರಿನಲ್ಲಿ ಒಂದು ದೊಡ್ಡ ಸ್ಮಾರಕ ಆಗಬೇಕು ಅಂತ ಏನಾದರೂ ಆಸೆ ಇದೆ ನಿಮಗೆ?
ನಾವು ಈಗ ಏನು ಮಾಡೋಕ್ಕಾಗಲ್ಲ, ಅವರೇ ಏನು ಮಾಡೋಕ್ಕಾಗಲ್ಲ ಅಂದಮೇಲೆ ನಾವೇನು ಮಾಡೋಕ್ಕಾಯ್ತದೆ.
ನಿಜವಾಗ್ಲೂ ಆನೆಗಳು ರೆಸ್ಪಾಂಡ್ ಮಾಡೋದು ಮಾವುತರ ಫ್ಯಾಮಿಲಿಗೆ ಅಥವಾ ಅಧಿಕಾರಿಗಳಿಗೆ ಅಂತ ನನ್ನ ಪ್ರಶ್ನೆ ಸರ್.
ಮಾವುತ ಮಾವುತ ಕವಡಿ ಕುಟುಂಬನೇ ನಂಬೋದು, ಬೇರೆಯವ್ರಿಗೆ ಎಲ್ಲ ನಂಬಲ್ಲ ಬಿಡಿ. ಈಗ ನೋಡೋರ್ದೇ ತಾನೇ ಸಾಕು ನಂಬಿಕೆ ಇರೋದು.
ಎವರ್ಗ್ರೀನ್ ಹೀರೋ ಅರ್ಜುನ ನಮ್ಮ ನಗರದ್ರು ಕೂಡ ಪ್ರತಿಯೊಂದು ಮಕ್ಕಳ ಮನಸ್ಸಿನಲ್ಲಿ ಅವನು ಸ್ಥಾನ ಪಡಿತಾನೆ. ಆ ಒಂದು ವಿಡಿಯೋ ನೋಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಮಕ್ಕಳುಗಳು ತನ್ನ ಮನೆಯಲ್ಲಿ ಯಾರೋ ಒಬ್ರು ತೀರೋದ್ರು ಅನ್ನೋ ರೀತಿ ಆ ಟಿ ವಿಗಳ ಪರದೆ ಮೇಲೆ ಆ ವಿಸಲ್ಸ್ ಎಲ್ಲ ನೋಡಿ ಕಣ್ಣೀರು ಹಾಕ್ದಂಥ ಉದಾಹರಣೆಗಳನ್ನು ಕೂಡ ನಾನು ನೋಡಿದ್ದೀನಿ. ಅರ್ಜುನ ಅಂದರೆ ಕರ್ನಾಟಕದ ಜನತೆಯ ಜೊತೆ ಎಷ್ಟರ ಮಟ್ಟಿಗೆ ಬಾಂಡಿಂಗ್ ಇಟ್ಕೊಂಡಿದ್ದ, ಪ್ರೀತಿಯನ್ನು ಕೊಟ್ಟಿದ್ದ ಅನ್ನೋದು ಎಲ್ಲ ಜಗತ್ತು ಜಾಹೀರಾಗಿದೆ. ಈಗ ಅರ್ಜುನ ನಮ್ಮನ್ನು ಅಗಲಿ ಇವತ್ತಿಗೆ ಒಂದು ವರ್ಷ ಆಗಿದೆ. ಯಾವುದೇ ಸರ್ಕಾರಗಳು ಅಥವಾ ಮತ್ತಾರೋ ಅರಣ್ಯ ಇಲಾಖೆ ಸಚಿವರುಗಳು ಯಾರು ಕೂಡ ಅರ್ಜುನ ಹೆಸರಿನಲ್ಲಿ ಒಂದು ಸ್ಮಾರಕ ಮಾಡ್ತಕ್ಕಂಥ ಕೇವಲ ಭರವಸೆಯನ್ನು ಕೊಟ್ಟರು ಹೊರತು ಸ್ಮಾರಕ ನಿರ್ಮಾಣ ಆಗಲೇ ಇಲ್ಲ. ಸರ್ಕಾರಿ ಕಾರ್ಯಕ್ರಮನ ದೊಡ್ಡ ಮಟ್ಟದಲ್ಲಿ ಮಾಡಬೇಕಿತ್ತು, ಅದು ಕೂಡ ಆಗಲಿಲ್ಲ. ಸೊ ಈಗ ಸಣ್ಣಪ್ಪವ್ರು ನಮ್ಮ ಹುಡುಕಿದರೆ ಆನೆ ಆನೆ ಜೊತೆ ಸಾಕಷ್ಟು ಒಡನಾಟವನ್ನು ಹೊಂದಿದ್ರು. ಚಿಕ್ಕದ್ರಿಂದ ಅವ್ರ ತಂದೆಯ ಕಾಲದಿಂದ ಅರ್ಜುನನ ಬಾಲ್ಯ, ಹರೆಯ, ತುಂಟಾಟ ಎಲ್ಲವನ್ನೂ ಕೂಡ ಕಣ್ತುಂಬ ನೋಡಿದರು. ಅವ್ರು ನಮ್ಮ ಹುಡುಕಿದ್ದಾರೆ. ನಮಸ್ಕಾರ ಸಣ್ಣಪ್ಪವ್ರೆ, ಇವತ್ತಿಗೆ ಒಂದು ವರ್ಷ ಆಗಿದೆ ನಮ್ಮ ನಿಮ್ಮನ್ನೆಲ್ಲ ಅರ್ಜುನ ಬಿಟ್ಟು ಹೋಗಿ, ಏನು ಅನ್ನಿಸ್ತದೆ ಈ ಕ್ಷಣದಲ್ಲಿ?
ಅದಕ್ಕೆ ಅದು ಮತ್ತೆ ಮತ್ತೆ ಹೇಳೋಕೆ ಹೋದ್ರೆ ಬೇಜಾರಾಯ್ತು ನಮಗೇನು. ಆ ರೀತಿ ಎಕ್ಸ್ಟೆಂಟ್ ನಡೀತೆ ಅಂತ ನಾ ತಿಳ್ಕೊಂಡಿರಲಿಲ್ಲ ಇದು. ಯಾಕಂದರೆ ನಾವು ಕಾಡು ಕಾಡುಗೆಲ್ಲ ಹೋಗಿ ಸೊಪ್ಪು ಗಿಪ್ಪು ತೊಗೊಬರೋತ್ತಿಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಫೈಟಿಂಗ್ ಆಗೈತೆ. ನಾನು ಎರಡು ಮೂರು ಸಲ ಮದ ಬಂದ ಆನೆ ಜೊತೆಲೆ. ಮತ್ತು ಈ ರೀತಿ ಸೋತು ಸೋತಿದ್ದಾರೆ ಅಂತ ನನಗೊಂಥರ ಆಶ್ಚರ್ಯ ಮಾತುಗಳಿವೆಲ್ಲ. ಅಷ್ಟು ಅಷ್ಟು ಬಲಿಷ್ಠವಾದ ಆನೆ ಇದು. ಅದು ನೋಡಿದ್ರೆ ಸ್ವಲ್ಪ ಪಡ್ಡೆ ಥರ ಐತೆ, ಫೈಟಿಂಗ್ ಆನೆಗಳೇ. ಅಂದರೆ ಇದು ಯಾವುದು ದ ಬಗ್ಗದಿದ್ದ ಆನೆ, ಬಗ್ಗ ಬಗ್ಗಂತ ಆನೆ ಅಲ್ಲ ನಮ್ಮ ಅರ್ಜುನ. ಅಂತ ಆನೆನೇ ಇವತ್ತು ದೂರದಲ್ಲಿ ಇಟ್ಟುಬಿಟ್ಟು ಇಲ್ಲಿ ಮಾತಾಡ್ತಿರೋದು ನನಗೆ ಅದು ಹೆಮ್ಮೆನ ಅನಿಸ್ತಾ ಇದೆ. ಅದನ್ನ ಅಷ್ಟು ನೋವು ಆಯ್ತದೆ ಮನಸ್ಸಲ್ಲಿ, ಅಷ್ಟು ದುಃಖನ ಆಯ್ತದೆ, ಹೇಳಕ್ಕೂ ಬಾಯಿ ಬರ್ತಾರೆ ನನಗೆ ಈಗ. ಅಂತೆ ಗಾಂಭೀರ್ಯ, ಅಂತೆ ನಡವಳಿಕೆ, ಅಂತೆ ಹೈಟು, ಅಂತೆ ಗುಣಮಟ್ಟ ಆನೆ ಮತ್ತೆ ನಮಗೆ ಸಿಗಲ್ಲ, ಸಿಗೋದಿಲ್ಲ ಮುಂದೆ. ಅಂತೆ ಧೈರ್ಯಶಾಲಿ ಆನೆಗಳು ಇವಾಗ ಯಾವುದಿಲ್ಲ. ಅಭಿಮಾನಿ ಬಿಟ್ಟರೆ ಇನ್ನೂ ಬೇರೆ ಆನೆಗಳೆಲ್ಲ ಈಗ ಅವೆಲ್ಲ ಕಷ್ಟ ಆ ರೀತಿ ಬರೋಕ್ಕೆ.
ಇದು ಘಟನೆ ನಡೆದಿದೆ, ಈ ಥರದ ಅರ್ಜುನಿಗೆ ಆಗಿದೆ ಅಂತೇಳಿ ನಿಮ್ಮ ಫೋನ್ ಬಂದಾಗ, ವಿಡಿಯೋ ಬಂದಾಗ ನಿಮ್ಗೆ ಏನು ಅನಿಸ್ತು ಸರ್?
ನನಗೆ ಅದು ನನಗೂ ಒಂಥರ ಫೋನ್ ಬಂದಾಗ ನಾನು ಅದೊಂದು ಸುಳ್ಳು ಅಂದ್ಕೊಂಡಿದ್ದೆ. ಯಾಕಂದರೆ ಅಷ್ಟೊಂದು ಫೈಟಿಂಗ್ ಆಡೋ ಆನೆಗಳು ಸಡನ್ನಾಗಿ ಹಿಂಗೆ ಡೆಡ್ ಆಗೈತೆ ಅಂದರೆ ಯಾರನ್ನೂ ನಂಬಲ್ಲ. ಯಾಕಂದರೆ ಅದರಲ್ಲಿ ನಾವು ಅದರ ಅನುಭವದಲ್ಲಿ ಇದ್ದೀವಿ. ಆ ಅನುಭವದಲ್ಲಿದ್ದು ನಮಗೂ ಒಂಥರ ನಮಗೂ ಆ ಕ್ರೆ ಅದು ಭಯದ ಆನೆ ಆಗಿದ್ರೆ ನಮಗೂ ನಾವು ಸತ್ತೋಯ್ತು ಅನ್ಬೋದಿತ್ತು. ಇದು ಅಷ್ಟು ಫೈಟಿಂಗ್ ಆನೆ ಅಲ್ಲ, ಧೈರ್ಯಶಾಲಿ ಬೇರೆ. ಅಂತ ಆನೆ ಆಕ್ಸಿಡೆಂಟ್ ಎಷ್ಟೋ ಆಗ ಉಂಬ್ಳಿ ಬೆಟ್ಟದಲ್ಲೂ ಎಪ್ಪತ್ತೆರಡು ಆನೆ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದೀವಿ, ದೊಡ್ಡ ದೊಡ್ಡ ಆನೆಗಳನ್ನೆಲ್ಲ.
ಕೋಂಬಿಂಗ್
ಆ ಹುಲಿ ಒಂದು ಆರು ಆರು ಏಳು ಹುಲಿನ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದೀವಿ. ಮತ್ತು ಎಷ್ಟೋ ಆನೆಗಳ ಬ್ಯಾಕ್ ವಾಟರಲ್ಲಿ ಕಬಿನಿ ಒಳಗಡೆ ಬದಿಲಿ ಕೆಸರಲ್ಲಿ ಊತರ ಅಂತ ಆನೆ ಎತ್ತಿರೋದು, ಆಗ ಬಿಸಿನಳ್ಳಿಯಲ್ಲಿ ಆಗಿರುವಂಥ ಹೆಣ್ಣಾನೆಗಳನ್ನು ಹೊಲದಲ್ಲಿ ನುಗ್ಗಿ ಕೆಸರಲ್ಲಿ ಅಣ್ಣಿ ಅಣ್ಣಿ ಗದಿ ಇರ್ತಲ್ಲ ಅಲ್ಲಿ ಊತಿರೋಂಥ ಆನೆಗಳನ್ನ ಎತ್ತಿರೋದು, ಅದೆಲ್ಲ ಕ್ಯಾಪ್ಚರ್ ಮಾಡಿಕೊಟ್ಟ ಆನೆಗಳನ್ನ ನಾವೇ ಹೆಂಗೆ ಸರ್ ಸಡನ್ನಾಗಿ ಬಂದಾಗ ಡೆಡ್ ಆಗೈತೆ ಅಂತ ಯಾವ ರೀತಿ ನಂಬ್ತಾರೆ ಹೇಳಿ? ನಾನು ಡೌಟ್ ತಿಳ್ಕೊಂಡೆ. ಅಂದೆ ಹಿಂದೆ ಪುನಃ ಯೂಟ್ಯೂಬ್ ವಾಟ್ಸಪ್ಪಲ್ಲಿ ಕಳ್ಸಲ್ಲ, ಆವಾಗ ಗೊತ್ತಾಯ್ತು ನಮ್ಮ ಅರ್ಜುನ ತೀರೋದು ನಿಜ. ಆವಾಗ ಸ್ವಲ್ಪ ಅಳುನು ಬಂತು. ಮತ್ತು ಮನೇಲಿ ಅಡುಗೆ ಮಾಡಿ ಒಂದು ಹದಿನೈದು ದಿನ ತಿನ್ನೋಕ್ಕಾಗಿಲ್ಲ ನಮಗೆ. ಯಾಕಂದ್ರೆ ಅದರಿಂದ ನಾವು ಅನ್ನ ತಿಂದಿರೋದು. ಎಷ್ಟು ಮಾತ್ರ ಗೊತ್ತು ಸರ್, ಬೇರೆ ಇದು ವಿಚಾರ ನಮ್ಗೆ ಗೊತ್ತಿಲ್ಲ.
ನಿಮ್ಮ ತಂದೆ ತುಂಬ ಚೆನ್ನಾಗಿ ಆರೈಕೆ ಮಾಡಿದರು. ಅರ್ಜುನನ ಬಾಲ್ಯ ಯಾವ ಥರ ಇರ್ತಿದ್ದ, ನಿಮ್ಮ ಜೊತೆ ಹೇಗೆ ಸರ್ ಅವನ ಬಿಹೇವಿಯರ್ ಎಲ್ಲ ಹೇಗಿರ್ತಿತ್ತು?
ಅದರಲ್ಲಿ ಬಾಲ್ಯದಲ್ಲಿ ಅಂದರೆ ಇದು ಅಪ್ಪ ಒಂಥರ ಚಿಕ್ಕ ಮಗು ಥರ ನೋಡ್ಕೊಟ್ ನೋಡ್ಕೊಳ್ತಿದ್ರು. ನಾ ನಮಗಿಂತ ಒಂದು ಕೈ ಜಾಸ್ತಿನೇ ನ ಮಕ್ಕಳಿಗಿಂತ ಅದು ಅರ್ಜುನ ಅಂದರೆ ಸ್ವಂತ ಆ ಪ್ರೀತಿ ಎಲ್ಲಿ ಮಾಡ್ಕೋತಿರೋ ಗೊತ್ತಿಲ್ಲ.
ನಿಮ್ಮ ಸಾಕು ಥರ ಅವನು
ದೊಡ್ಡ ಮಾಸ್ತಿ ನಮ್ಮ ತಂದೆ ಆ ಪ್ರೀತಿನ ಎಲ್ಲಿ ಬಚ್ಚಿಟ್ಟು ಮಾಡ್ಕೋತಿರೋ ಗೊತ್ತಿಲ್ಲ, ಅಷ್ಟು ಇಷ್ಟ ಅವ್ರಿಗೆ ದೊಡ್ಡ ಮಾಸ್ತಿಯರೇ. ಆ ಅರ್ಜುನ ಅಂದರೆ ದೊಡ್ಡ ಮಾಸ್ತಿಗೆ ಭಾರಿ ಪ್ರೀತಿಯಾದ ಮಗ. ನಮ್ದಂತ ಸ್ವಲ್ಪ ಕೀಳ್ತನ ನೋಡ್ಬಿಡ್ತಿದ್ರು ಸೈಡು.
ಸೈಡು
ಅವ್ರಿಗೆ ಅವ್ರದ್ದು ಮಾತ್ರ ಮನ್ಸು ಕಾಡು ಬಿಟ್ರು ಮನಸ್ಸಲ್ಲೇ ಆನೆ ಏನಾಗ್ಬಿಟ್ಟು ಆನೆ ಹೆಚ್ಚು ಕಮ್ಮಿ ಆಗೋಯ್ತಾನೆ, ಎಲ್ಲೋ ಎಷ್ಟು ದೂರ ಹೊರಟೋಗೋನೆ, ಏನು ಮಾಡಿರ್ಬೋದು, ಬೇರೆ ಕಾಡಲ್ಲಿ ಮೀಟ್ ಆಗಿರ್ಬೋದಾ, ಇವನು ಯಾಕೆ ಇನ್ನು ಗೆಂಟೆ ಸದ್ದು ಮಾಡಿಲ್ಲ, ಎಷ್ಟೊತ್ತು ಬರ್ತಿದ್ದಲ್ಲ ಮನೆಗೆ ಅನ್ನೋ ಕಾತರದಲ್ಲಿ ಕಾಯ್ತಿದ್ರು ಅಷ್ಟೇ.
ಎಲ್ಲೋಗಿರ್ಬೋದು.
ಬೆಳಿಗ್ಗೆ ಬರೋನು, ಕಾಡು ಬಿಟ್ರು ಬೆಳಿಗ್ಗೆ ಬಂದು ಏಳು ಕಾಲು ಏಳುವರೆ ಎಲ್ಲ ಬರ್ತೈತೆ ಅಪ್ಪ ಆನೆ ರೆಡಿ. ಅದಕ್ಕೆ ಹೋಗಿ ಬೆಲ್ಲ ತಿಂಚಿ ಕಣ್ಣಿದ್ರ ಒರೆಸಿ ಅಪ್ಪ ಅಷ್ಟು ಪ್ರೀತಿಯಾಗಿ ನೋಡ್ಕೋತಿರು. ಆಗ ಪುನಃ ಮನೆ ಹತ್ರ ಒಂದು ಐದು ನಿಮಿಷ ನಿಲ್ಲಿಸಿ ಟೀ ಕಾಫಿ ಕುಡಿಯೋ ಗಂಟೆ ಅದಕ್ಕೂ ಒಂದು ತಂಗ್ಳಿ ಅನ್ನ ಇದ್ದರೆ ಚಪಾತಿ ಕಿತ್ತರೆ ಚಪಾತಿ ಕೊಡೋದು, ಅನ್ನ ಇದ್ರೆ ಅನ್ನ ಕೊಡೋದು, ಅಕ್ಕಿ ಇದ್ರೆ ಅಕ್ಕಿ ಕೊಡೋದು, ಅಷ್ಟು ಚೆನ್ನಾಗಿ ಸಾಕು ಬಂದ್ರಪ್ಪ. ಅಪ್ಪನ ತಕ್ಕದೇ ಅಧಿಕಾರಿಗಳಿದ್ರಾಗ ಅಧಿಕಾರಿಗಳು ಒಳ್ಳೆ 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 ವ್ಯಕ್ತಿತ್ವ ಇದ್ದರು, ಚೆನ್ನಾಗಿ ನೋಡ್ಕೊರು. ಅಪ್ಪನ ಮಾತನ್ನು ಮಿತಿ ಮೀರ್ತಿತ್ತಲ್ಲ, ಚೆನ್ನಾಗಿ ನೋಡ್ಕೋತಿದ್ರು ಆ ಅಧಿಕಾರಿಗಳು.
ಅಲ್ಲ ಸರ್, ನನಗೆ ಒಂದು ಪ್ರಶ್ನೆ ಕಾಡುತ್ತೆ. ಈಗ ತುಂಬ ಜನ ಆಫೀಸರ್ಗಳಿದ್ದಾರೆ, ಆಫೀಸರ್ಗಳು ಆಫೀಸರ್ಗಳಾಗಿರ್ತಾರೆ, ದಸರಾ ಸಂದರ್ಭದಲ್ಲಿ ಬೇರೆ ಸಂದರ್ಭದಲ್ಲಿ ಬರ್ತಾರೆ ಹೋಗ್ತಾರೆ.
ಹ್ಞೂ ಸರ್ ನನಗೆ ಯಾಕಂದರೆ ಆಫೀಸ್
ಆ್ಯಕ್ಚುಲಿ ನಿಜವಾಗ್ಲೂ ನಿಜವಾಗ್ಲೂ ಆನೆಗಳು ರೆಸ್ಪಾಂಡ್ ಮಾಡೋದು ಮಾವುತರ ಫ್ಯಾಮಿಲಿಗೆ ಅಥವಾ ಅಧಿಕಾರಿಗಳಿಗೆ ಅಂತ ನನ್ನ ಪ್ರಶ್ನೆ ಸರ್. ಅವರ ಅವ ಅವುಗಳ ಪ್ರೀತಿ ಕೊಡ್ತಿದ್ದೆ.
ಸರ್ ನನಗೆ ನನಗೆ ಅಭಿ ಅಧಿಕಾರಿ ಬೇ ಮೇಲೆ ನಾನು ಮಾತಾಡೋಕ್ಕಾಗಲ್ಲ.
ಓಕೆ.
ಇಲ್ಲ, ಅವರವರು ಇದು ನಮಗೆ ಸಾಕು. ಅಧಿಕಾರಿ ಬಗ್ಗೆ ನಾನೇ ಮಾತಾಡೋ ದೊಡ್ಡ ದೊಡ್ಡವನಲ್ಲ ನಾನು.
ಅಲ್ಲ, ನಾನು ಹೇಳ್ತಾರೆ ಹೊರಗಡೆನ ಆನೆ ತುಂಬ ನಂಬ್ತದ, ನಿಮ್ಮ ಕುಟುಂಬನ ಮಾವುತಗಳನ್ನ ತುಂಬ ನಂಬಿಕೆ ಇಡ್ತಿದ್ನ ಅಂತ.
ಮಾವುತ ಮಾವುತ ಕವಡಿ ಕುಟುಂಬನೇ ನಂಬೋದು ನಂಬೋದು ಬೇರೆಯವ್ರಿಗೆ ಎಲ್ಲ ನಂಬಲ್ಲ ಬಿಡಿ. ಈಗ ನೋಡೋರ್ದೇ ತಾನೇ ಸಾಕು ನಂಬಿಕೆ ಇರೋದು, ನೋಡಿದ್ದವ್ರನ್ನೇ
ಇದ್ರು ನಿಮ್ಮ ಮನೆಯವರು ಒಂದು ಹದಿನೈದು ದಿನ ನಾವು ಊಟ ಬಿಟ್ವಿ, ಮನೇಲಿ ಏನು ಅಡುಗೆ ಮಾಡಲಿಲ್ಲ ಅಂತೇಳಿ.
ಏನು ಮಾಡ್ಕೋತೀವಿ ಸರ್, ಬೇಜಾರು.
ಈ ಒಂದು ವರ್ಷ ಅಂದರೆ ಬೇಜಾರಲ್ಲ ಅದು, ಮಗುವನ್ನೇ ಕಳ್ಕೊಂಡ ರೀತಿ ಭಾವನೆ.
ಸ್ವಂತ ಮಗ ಮಗ ತಮ್ಮನೇ ಕಳ್ಕೊಂಡಾಗೆ, ಒಂದು ಅಣ್ಣನೇ ಕಳ್ಕೊಂಡಾಗ ಹೋಗಿದೆ.
ಕಾಡಿನಲ್ಲಿ ಅಥವಾ ನಿಮ್ಮ ಮನೆ ಸುತ್ತಮುತ್ತ ಅಲ್ಲಿ ಇಲ್ಲಿ ಆಸು ಹೋಗ್ಬೇಕಾದ್ರೆ ಅರ್ಜುನನ ಜೊತೆ ಕಳೆದಂಥ ನೆನಪುಗಳೆಲ್ಲ ಬಂದ್ಬಿಡುತ್ತೆ ನಿಮಗೆ.
ಅವು ಅವು ಈಗ ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ ಬಿಡಿ. ತೊಳ್ಕೊಂಡು ಬರೋದು, ಬ್ಯಾಕ್ ವಾಟ್ರಿಗೆ ಹೋಗೋದು, ಒಳಗಡೆ ಕಾಡು ಒಳಗಡೆ ಸೊಪ್ಪು ತರು ತಗೊಬರೋದು, ರಾತ್ರಿ ಮದದ ಟೈಮಲ್ಲಿ ಕಟ್ಟಾಕೋದಲ್ಲ ಮನೆ ಹತ್ರಲ್ಲ, ಅದೇ ಕಟ್ಟಾಕೋದು, ಆ ರೀತಿ ಎಲ್ಲ ಒಂದು ಮೂರು ತಿಂಗಳು ಕಷ್ಟಪಡಲೇಬೇಕು. ಮತ್ತು ಕಾಡು ಬಿಟ್ಟಾಗ ಫ್ರೀ ಆಗಿ ತಿನ್ನೋದು. ಮದ ಬಂದಾಗ ಮೂರು ನಾಲ್ಕು ತಿಂಗಳು ಮನೆ ಹತ್ರ ಕಣ್ಣಿಗೆ ಕಾಯ್ಬೇಕು.
ಕಣ್ಣಲ್ಲಿ ಕಣ್ಣಿಟ್ಟು
ಮದ ಮದ ದಾನ ಇದ್ದರೆ ಆಗಲ್ಲ.
ಮೈಸೂರಿನ ಅಂಬಾರಿ ಆನೆ ಅರ್ಜುನ ನಿಧನ ಆಗಿ ಇಲ್ಲಿಗೆ ಒಂದು ವರ್ಷ ತುಂಬಿದೆ. ಅರ್ಜುನನ ನೆನಪಿನಲ್ಲಿ ಅರಣ್ಯ ಇಲಾಖೆ ಅಥವಾ ರಾಜ್ಯ ಸರ್ಕಾರ ಕಾರ್ಯಕ್ರಮವನ್ನು ಮಾಡಬೇಕಿತ್ತು. ಆದರೆ ದುರದೃಷ್ಟವಶಾತ್ ಮೈಸೂರಿನ ಪತ್ರಕರ್ತರಾದಂತಹ ರಮೇಶ್ ಉತ್ತಪ್ಪರವರು ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಒಂದು ಆನೆಯನ್ನು ಆರೈಕೆ ಮಾಡ್ತಿರ್ತಕ್ಕಂತಹ ಮಾಸ್ತಿಗುಡಿ ಏನಿದ್ರು ಅವರ ಮಗ ಸಣ್ಣಪ್ಪ ಮತ್ತು ಅವರ ಸೊಸೆ ಬಂದಿದ್ದಾರೆ. ಅರ್ಜುನ ಅಗಲಿ ಇಂದಿಗೆ ಒಂದು ವರ್ಷ ಆಗಿದೆ, ಅವನ ನೆನಪು ಮಾತ್ರ ಇನ್ನೂ ಕೂಡ ಮಾಸಿಲ್ಲ. ಅರ್ಜುನನ ಹೆಸರಿನಲ್ಲಿ ಒಂದು ವರ್ಷ ಕಳೆದರೂ ಕೂಡ ನಮ್ಮ ಸರ್ಕಾರ ಅವನ ಹೆಸರಿನಲ್ಲಿ ಒಂದು ಸ್ಮಾರಕವನ್ನು ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಮುಂದಾಗಿಲ್ಲ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಸಣ್ಣಪ್ಪ ಅವರ ಧರ್ಮಪತ್ನಿ ರಾಣಿಯವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಅಮ್ಮ ನಮಸ್ಕಾರ. ಅರ್ಜುನ ಇವತ್ತಿಗೆ ನಿಧನರಾಗಿ ಒಂದು ವರ್ಷ ಆಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀನಿ? ಈ ಕಡೆ
ನಮ್ಗೆ ಬೇಜಾರಾಗಿದೆ ತುಂಬ, ನಮ್ಮ ಜೊತೇಲಿ ಇತ್ತಲ್ಲ ಅದಕ್ಕೆ ನಮಗೂ ಬೇಜಾರು. ಅದು ನಮ್ಮ ಹತ್ರ ಇದ್ದಿದ್ದರೆ ಏನಾಯ್ತಿತ್ತಿಲ್ಲ ಅಂತ ನಮ್ಗೆ ಅನ್ನಿಸ್ತದೆ, ಅವ್ರಿಗಿನ್ನೇನೋ ಗೊತ್ತಿಲ್ಲ. ನಮ್ಮ ಜೊತೇಲಿ ಚೆನ್ನಾಗೇ ಇತ್ತು.
ನಮ್ಮ ಮಾವ ಅವರು ಇದ್ದರು ಆಗ, ತುಂಬ ಚೆನ್ನಾಗಿ ಆರೈಕೆ ಮಾಡ್ತಾಯಿದ್ರು. ಕಷ್ಟ
ಹಾಂ, ನಾವು ಚೆನ್ನಾಗಿ ನೋಡಿಕೊಂಡ್ರು, ನಮ್ಮ ಮಾವ ಅವ್ರನ್ನ ಚೆನ್ನಾಗಿ ನೋಡಿಕೊಂಡ್ರು, ನಮ್ಮ ಯಜಮಾನ್ರನ್ನ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಅದನ್ನು ಫ್ರೀಯಾಗಿ ಓಡಾಡೋ ಕಾಡಲ್ಲಿ ಬಿಟ್ಟು ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಕಟ್ಟಾಕ್ತಿದ್ದಿಲ್ಲ ಅವರು, ಫ್ರೀಯಾಗಿ ಅದ್ರ ಇಷ್ಟ ಬಂದಾಗೆ ಸಾಕಿದ್ರು. ಮನೆಯಲ್ಲಿ ಮದ ಬಂದಾದಮೇಲೆ ಕಟ್ಟಾಕ್ತಿದ್ರು, ಅದ್ರ ಇಷ್ಟ ಬಂದಾಗೇ ಅವರು ಸಾಕ್ತಿದ್ರು, ಒಯ್ತಿದ್ರು.
ಆ ಸಂದರ್ಭದಲ್ಲಿ ನಿಮ್ಮ ಮಾವರು ಅದನ್ನು ಆರೈಕೆ ಮಾಡ್ತಾ ಅಥವಾ ಜೊತೆಲಿದ್ದಿದ್ರೆ ನಿಮ್ಮ ಕುಟುಂಬದವ್ರು ಯಾರಾದರೂ ಅರ್ಜುನನನ್ನು ನೀವು ಬದುಕಿಸ್ಕೋತಿದ್ರ
ಎಲ್ಲ ಇದ್ರು. ಅದು ಅವರು ನಮ್ಮ ಹತ್ರ ಕಿತ್ತು ಅವ್ರ ಹತ್ರ ಕೊಟ್ಟಾದಮೇಲೆ ನಾವು ಅದು ಗೊತ್ತಾಗಲ್ಲ, ನಾವು ಅದನ್ನ ಹೇಳೋಕ್ಕಾಗಲ್ಲ.
ಈಗ ಬೇರೆ
ಹ್ಞೂ, ಸೇಫಾಗೇ ಇತ್ತು. ನಾವು ಚೆನ್ನಾಗಿ ನೋಡಿಕೊಂಡ್ರು, ಅವ್ರನ್ನೂ ಚೆನ್ನಾಗಿ ನೋಡಿಕೊಂಡ್ರು.
ಒಂದು ಏನಾದರೂ ಒಂದು ನೆನಪು ಅರ್ಜುನನ ಬಗ್ಗೆ ನೆನೆಸ್ಕೊಳ್ಳೋದಾದ್ರೆ ಒಂದು ಘಟನೆ ಯಾವ್ದಿದೆ
ಇನ್ನೇನು ಹೇಳೋಕ್ಕೆ ಆಗ ಇನ್ನೇನು ಹೇಳೋಕ್ಕಾಗಲ್ಲ.
ಮಾಡಿದ್ರು ನಿಮ್ಮ ಮಾವವರು?
ನಾನು ನಾನು ನೋಡ್ದೆ, ಅವ್ರನ್ನೂ ಚೆನ್ನಾಗಿ ನೋಡಿಕೊಂಡ್ರು, ಎಲ್ಲ ಹೋಯ್ತಿದ್ದ. ಇವ್ರ ಜೊತೇಲಿ ಚೆನ್ನಾಗೇ ಇದ್ದ.
ಅದು ನಿಮ್ಗೆ ಪ್ರೀತಿ ತೋರಿಸೋದು ಅಥವಾ ನೀವು ಬಂದಾಗ ನಿಮ್ಮನ್ನು ಗುರುತಿಸೋದು ಯಾವ ಥರ ಇದ್ದ ಅರ್ಜುನ ನಿಮ್ಮ ಜೊತೆ ಫ್ಯಾಮಿಲಿ ಮೆಂಬರ್?
ನಮ್ಮ ಜೊತೇಲಿ ಚೆನ್ನಾಗೇ ಇತ್ತು. ನಾವು ಮನೆಯಲ್ಲಿ ಅಡುಗೆ ಮಾಡಿ ಮುದ್ದೆ ಮಾಡಿ ಮಡಗ್ತಿದ್ದೋ, ಅದು ಕಾಡಿಗೆಲ್ಲ ಹೋಗಿ ಸುತ್ತಾಡಿ ಬಂದು ಮುದ್ದೆ ತಿಂದ್ಬಿಟ್ಟು ಕ್ಯಾಂಪ್ಗೆ ಹೋಯ್ತಿದ್ದ. ನೀರೆಲ್ಲ ಹಿಡಿ ಹಿಡ್ದು ಮಡಗ್ತಿದ್ದ, ನೀರನ್ನು ಕುಡಿದ್ಬಿಟ್ಟು ಹೋಯ್ತಿದ್ದ. ಸಾಯಂಕಾಲ ಮತ್ತೆ ಬತ್ತಿತ್ತು, ಮುದ್ದೆ ಮಾಡಿ ಮಡಗ್ತಿದ್ದ, ಪುನಃ ತಿಂದ್ಬಿಟ್ಟು ಕಾಡಿಗೆ ಹೋಯ್ತಿದ್ದ. ನಮ್ಮ ಜೊತೇಲಿ ಜಗಳ ಎಲ್ಲ ಆಡ್ತಿತ್ತಿಲ್ಲ ಅದು.
ಚೆನ್ನಾಗೇ ಇತ್ತು.
ಊಟದ ಟೈಮ್ ಕರೆಕ್ಟಾಗಿ ನಿಮ್ಮ ಮನೆ ಹತ್ರ ಬಂದ್ಬಿಡ್ತಿದ್ನಾ?
ಅದು ಒಂದೇ ಒಂದು ಅಂದ್ರೆ ಬತ್ತಿತ್ತು, ತಿನ್ನಿಸ್ತಿತ್ತು, ಕೇಳಿಸ್ತಿದ್ದು. ನಮ್ಮನ್ನು ಏನು ಮಾಡ್ತಿದ್ದಿಲ್ಲ ಅದು. ನಾವು ಒಂದೇ ಒಬ್ಬರೇ ಕೊಟ್ಟಿದ್ದೀನಿ ನಾನು ನಾನು ಒಬ್ರಿಗೆ ಕೊಟ್ಟಿದ್ದೀನಿ. ಒಳ್ಳೆಯ ನಮ್ಮ ಗಂಡ ಹೆಂಡ್ತಿ ಕಾಡಿಗೆಲ್ಲ ಹೋಗಿ ಅದನ್ನ ಸ್ನಾನನೂ ಮಾಡಿಸಿ ಕೇಳಿಸಿ ಕರ್ಕೊಬಂದಿದ್ದೀನಿ ನಾವು ಗಂಡ ಹೆಂಡ್ತಿ. ಹ್ಞೂ ಅದನ್ನೇ ಅಂದ್ರೆ ನಾವು ಯಾರಿಗೆ ಹೇಳಲ್ಲ, ಸುಮ್ಮನೆ ನಾವು ಗಂಡ ಹೆಂಡ್ತಿ ಮಾತಾಡ್ಕೋತೀವಿ, ಸುಮ್ಮನೆ ಇದ್ಕೊಳ್ತೀವಿ.
ದೊಡ್ಡ ಆನೆ ನೀವು ಒಬ್ಬರೇನೆ ಫುಡ್ ಕೊಡ್ತಿದ್ದೀನಿ ಅಂತಿದ್ದೆ ಅಂದರೆ ಅರ್ಜುನನ್ ಗೊತ್ತಿತ್ತು ಇವ್ರು ನನ್ನನ್ನು ಆರೈಕೆ ಮಾಡ್ತಿದ್ರೆ ನಮ್ಮ ಮನೆಯವರು ಅನ್ನೋದು ಕಾನ್ಸೆಪ್ಟು ಅರ್ಜುನನ ತಲೆಯಲ್ಲಿತ್ತು.
ಅದು ಅದು ನಮ್ಮ ಹತ್ರ ಇದ್ದ ಅಭ್ಯಾಸ ಆಗಿತ್ತಲ್ಲ, ಅದಕ್ಕೆ ಏನು ಮಾಡಿಲ್ಲ. ಇಲ್ಲ, ನಾವು ಬಂದು ಡೈಲಿ ಬತ್ತಿತ್ತು, ಬೆಲ್ಲ ಮತ್ತು ಅನ್ನ ಎಲ್ಲ ಕೊಡ್ತಿದ್ದಲ್ಲ, ಅದು ಗುರುತಿಸ್ತು ನಮ್ಮನ್ನು, ಇವ್ರು ಏನು ಮಾಡಲ್ಲ ಅಂತ. ಅದು ಆಗ ತಿಂದ್ಬಿಟ್ಟು ಪುನಃ ಹೊಂಟೋಯ್ತಿತ್ತು, ಅವ್ರು ಕರ್ಕೊ ಹೋಯ್ತಿದ್ರಲ್ಲ.
ಒಂದು ಆನೆ ಕಾಡು ಪ್ರಾಣಿ ಅಂತ ನಾವು ನೋಡ್ತೀವಿ, ಆದರೆ ಅರ್ಜುನನ್ನ ಪ್ರೀತಿ ಮಾಡಿದಷ್ಟು ಇಡೀ ಅರಮನೆಯಾದ ದಸರಾ ಅಂಬಾರಿಯಲ್ಲಿ ಬೇರೆ ಯಾರನ್ನೂ ಪ್ರೀತಿ ಮಾಡಿಲ್ಲ, ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ವಿ. ಇವತ್ತು ಅವ್ನು ಇಲ್ಲದೇನೆ ಒಂದು ದಿನ ಕ ಒಂದು ದಿನ ಬಂದಿದೆ, ಅವ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಅರ್ಜುನನ ಬಗ್ಗೆ ನಿಮ್ಮ ಕಾಡಿನಲ್ಲಿ ಅಥವಾ ಮೈಸೂರಿನಲ್ಲಿ ಒಂದು ದೊಡ್ಡ ಸ್ಮಾರಕ ಆಗಬೇಕು ಅಂತ ಏನಾದರೂ ಆಸೆ ಇದೆ ನಿಮಗೆ?
ನಾವು ಏನು ಮಾಡೋಕ್ಕಾಗಲ್ಲ, ಅವರೇ ಏನು ಮಾಡೋಕ್ಕಾಗಲ್ಲ ಅಂದಮೇಲೆ ನಾವೇನು ಮಾಡೋಕ್ಕಾಯ್ತದೆ.
ಪ್ರಾಣಿ ಮಕ್ಳುಗಳಿದ್ರಲ್ಲ, ಇವರೆಲ್ಲ ಆಟ ಆಡ್ತಿದ್ರ ಆನೆ ಅರ್ಜುನನ ಜೊತೆ ನಿಮ್ಮ ಮಕ್ಕಳು?
ಅವರೆಲ್ಲ ಕರ್ಕೊ ಹೋಯ್ತಿದ್ರಲ್ಲ, ಕರ್ಕೊ ಹೋಯ್ತಿದ್ರಲ್ಲ ಅವ್ರ ಜೊತೇಲಿ ಕ್ಯಾಂಪ್ಗೆಲ್ಲ ಕೂಡ್ಸಿ ಕರ್ಕೊ ಹೋಯ್ತಿದ್ರು. ನಾವೆಲ್ಲ
ಅವತ್ತು ಆ ಒಂದು ಘಟನೆ ನಡೀತದೆ, ಆ ವಿಚಾರ ಗೊತ್ತಾದ ನಿಮ್ಗೆ ಏನು ಅನ್ನಿಸ್ತಮ್ಮ ಫಸ್ಟ್ ಫೋನ್ ಬಂದಾಗ?
ಸುಳ್ಳು ಅಂದ್ಕೊಂಡಿದ್ದೋ ನಾವು ಮತ್ತೆ. ಹಾಂ, ಹಿಂದೆ ಮೊಬೈಲೆಲ್ಲ ನೋಡಿಬಿಟ್ಟು ನಮ್ಗೆ ದುಃಖ ಆಗಿ ಮತ್ತು ಮನೇಲೆಲ್ಲ ಅಡುಗೆ ಮಾಡಿ ತಿನ್ನೋದೇ ಬಿಟ್ಬಿಟ್ಟಿದ್ದೋ ಒಂದು ವಾರ. ಹ್ಞೂ ಅಷ್ಟು ಈಗಾದರೂ ನೋವಾಯ್ತದೆ.